ಯೇಸು ಕ್ರಿಸ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರನ್ನ ಈ ಪರಿಶುದ್ಧ ಬೆಳಗಿನ ಜಾವದಲ್ಲಿ ತುಂಬ ಹೃದಯದಿಂದ ವಂದಿಸುವನಾಗಿದ್ದೇನೆ. ವಿಶ್ವಾಸಿಯ ಪ್ರತಿ ಶಬ್ದ ಅದು ದೇವರ ನೀತಿಯನ್ನ, ದೇವರ ಆಲೋಚನೆಯನ್ನ, ಪ್ರಕಟಣೆಗಳನ್ನ ನುಡಿಯುವಂಥ ಒಂದು ಶಬ್ದಗಳಾಗಿರಬೇಕು ಎಂಬುದಾಗಿ ನಾವು ನೋಡ್ಕೊಳ್ತಾ ಇದ್ದೇವೆ. ಪ್ರಿಯ, ನಾವು ಈ ಕೊನೆ ದಿವಸ ಬಹಳ ಪ್ರಾಮುಖ್ಯವಾಗಿ ಒಬ್ಬ ವಿಶ್ವಾಸಿ ಯೇಸುವಿನಂಥ ಮಾತುಗಳಿಂದ ತುಂಬಲ್ಪಟ್ಟವನಾಗಿರಬೇಕು. ನನ್ನ ಪ್ರಿಯ, ಯೇಸುವಿನ ಶಬ್ದಗಳು ಅವುಗಳು ಈ ಭೂಮಿಯ ಮೇಲೆ ಯೇಸುವಿನ ಶಬ್ದಗಳನ್ನು ಜನರು ಕೇಳುವಾಗ ಆಶ್ಚರ್ಯಚಕಿತರಾಗಿರ್ತಿದ್ರು ಎಂಬುದಾಗಿ ನಾವು ನೋಡ್ಕೊಳ್ತೇವೆ. ಪ್ರಿಯ, ಯೇಸುವಿನ ಒಂದೊಂದು ಮಾತುಗಳನ್ನು ಜನರು ಕೇಳುವುದಕ್ಕಾಗಿ ಒತ್ತೊತ್ತಾಗಿ ಬಂದು ಆತನ ಮಾತುಗಳನ್ನು ಕೇಳ್ತಿದ್ರು ಎಂಬುದಾಗಿ ಲೂಕನು ಬರೆಸುವಾರ್ತೆಯಲ್ಲಿ ನಾವು ಬಹಳ ಕೂಲಂಕುಷವಾಗಿ ಹತ್ತೊಂಬತ್ತನೇ ಅಧ್ಯಾಯದ ನಲವತ್ತ ಎಂಟನೇ ವಚನದಲ್ಲಿ ನಾವು ನೋಡ್ಕೊಳ್ತೇವೆ. ಪ್ರಿಯ ಪ್ರಿಯ ದೇವ ಜನರೇ, ನಮ್ಮ ಮಾತುಗಳನ್ನು ಜನರು ಆ ರೀತಿಯಲ್ಲಿ ಯೇಸುವಿನಂಥ ಮಾತುಗಳನ್ನು ಆಲಿಸುವಂಥ ರೀತಿಯಲ್ಲಿ ಕೇಳಬೇಕು. ಅದನ್ನು ಹೇಗೆ ಮಾಡುವುದಕ್ಕೆ ಸಾಧ್ಯ ಎಂಬುದಾಗಿ ನಾವು ನೋಡುವಾಗ ಅಲ್ಲಿ ಯೆರೆಮೀಯ ಹದಿನೈದನೇ ಅಧ್ಯಾಯದ ಹತ್ತೊಂಬತ್ತನೇ ವಚನದಲ್ಲಿ ಕರ್ತನು ಹೇಳ್ತಾನೆ ನೇರವಾಗಿ, ನೀನು ತುಚ್ಛವಾದದ್ದನ್ನು ನಿರಾಕರಿಸಿ ಅಮೂಲ್ಯವಾದದ್ದನ್ನು ಪ್ರಕಾಶಪಡಿಸಿದರೆ ನೀನು ನನ್ನ ಬಾಯಾಗಿರುತ್ತದೆ. ನೀನು ನನ್ನ ನೋಡಿ, ದೇವರ ಬಾಯಾಗಿ, ಯೇಸುವಿನ ಬಾಯಾಗಿ ನಾವು ಮಾರ್ಪಡಲ್ಪಡುವುದಕ್ಕೆ ಸಾಧ್ಯ. ಪ್ರಿಯ ನನ್ನ ದೇವಜನರೇ, ಯೇಸುವಿನ ಆ ಶಬ್ದ, ಒಂದೊಂದು ಶಬ್ದಗಳನ್ನು ಕೇಳುವುದಕ್ಕಾಗಿ ಜನರು ಬಹಳಷ್ಟು ಒತ್ತೊತ್ತಾಗಿ ಬಂದು ಆತನ ಶಬ್ದಗಳನ್ನು ಕೇಳ್ತಾ ಇದ್ರು. ಅಷ್ಟು ಸ್ವೀಟಿಯೆಸ್ಟ್ ವರ್ಡ್ ಎಂಬುದಾಗಿ ನಾವು ನೋಡ್ಕೊಳ್ತೇವೆ ಲೂಕನ್ ಬರೆಸುವ ನಾಲ್ಕನೇ ಅಧ್ಯಾಯದ ಇಪ್ಪತ್ತೆರಡನೇ ವಚನದಲ್ಲಿ. ಓಲೇಕಾರರು, ಯೇಸುವನ್ನು ಹಿಡಿದುಕೊಂಡು ಹೋಗುವುದಕ್ಕೆ ಬಂದಂಥ ಓಲೇಕಾರರು ಹೇಳಿದ್ರು, ಆತನಂಥ ಮಾತುಗಳನ್ನು ನಮ್ಮ ಜೀವನದಲ್ಲಿ ಕೇಳಲೇ ಇಲ್ಲ ಎಂಬುದಾಗಿ. ಪ್ರಿಯ ಪ್ರಿಯ ನನ್ನ ದೇವ್ರ ಮಕ್ಕಳೇ, ಈ ದಿವಸ ಅನೇಕ ಜನರಿಗೆ ನಾವು ಆ ಯೇಸುವಿನಂಥ ಮಾತುಗಳನ್ನು, ಆ ಮಧುರವಾದ ಮಾತುಗಳನ್ನು ನಾವು ಮಾತನಾಡಬೇಕಾಗಿದೆ ಪ್ರಿಯರೇ. ಅದಕ್ಕಾಗಿ ಹೇಗೆ ಅದು ಸಾಧ್ಯ ಎಂಬುದಾಗಿ ನಾವು ನೋಡುವಾಗ ಜ್ಞಾನೋಕ್ತಿ ಎಂಟನೇ ಅಧ್ಯಾಯ ಆರು ಮತ್ತು ಏಳು ಎಂಟನೇ ವಚನವನ್ನು ನೋಡುವಾಗ, ಕೇಳಿರಿ, ನಾನು ಶ್ರೇಷ್ಠವಾದ ಸಂಗತಿಗಳನ್ನು ಹೇಳ್ತೇನೆ, ಯಥಾರ್ಥಕ್ಕಾಗಿಯೇ ತುಟಿಗಳನ್ನು ತೆರೆಯುತ್ತೇನೆ, ನನ್ನ ಬಾಯಿ ಸತ್ಯವನ್ನೇ ಆಡ್ತದೆ, ದುಷ್ಟತನವು ನನ್ನ ತುಟಿಗಳಿಗೆ ಅಸಹ್ಯವಾಗಿದೆ, ನನ್ನ ಮಾತುಗಳೆಲ್ಲ ನೀತಿ ಭರಿತವುಗಳಾಗಿವೆ, ಅವುಗಳಲ್ಲಿ ಕಪಟ ವಕ್ರತೆ ಇಲ್ಲವೇ ಇಲ್ಲ. ಪ್ರಿಯರೇ, ಇದನ್ನ ನಾವು ಯಾವಾಗ ದುಷ್ಟತನವನ್ನು ನಮ್ಮಿಂದ ತೊಲಗಿ ಹಾಕಿಸ್ತೇವೋ, ಅವುಗಳು ನಮ್ಮಿಂದ ಹೊರಟು ಹೋಗ್ತವೋ, ಅವಾಗ ದೇವರ ನೀತಿಯನ್ನು ಆಡುವುದಕ್ಕೆ, ದೇವರ ಶಬ್ದಗಳನ್ನು ಆಡುವುದಕ್ಕೆ, ಮಧುರವಾದ ಮಾತುಗಳನ್ನು ಮಾತನಾಡುವುದಕ್ಕೆ ದೇವರ ಬಾಯಾಗಿ ಮಾರ್ಪಡಲ್ಪಡುವುದಕ್ಕೆ ಸಾಧ್ಯ ಪ್ರಿಯರೇ. ಈ ಕಾರಣ ನಮ್ಮನ್ನು ಕರ್ತನ ಮುಂದೆ ಒಪ್ಪಿಸಿಕೊಳ್ಳೋಣ. ಕರ್ತನೆ, ನಾನು ನಿನ್ನ ಬಾಯಾಗಬೇಕು, ಯೇಸುವಿನಂಥ ಮಧುರವಾದ ಮಾತುಗಳನ್ನು ಮಾತನಾಡಬೇಕು, ಅಂಥ ಒಂದು ಕೃಪೆಯನ್ನು ನಾನು ಕೊಡು ಎಂಬುದಾಗಿ ತಗ್ಗಿಸಿಕೊಂಡು ಪ್ರಾರ್ಥಿಸುವಾಗ ದೇವರು ನಮ್ಮನ್ನು ಪ್ರೀತಿಸಿ ಆತನ ಮಹಿಮೆಯನ್ನು ನಮ್ಮಲ್ಲಿ ಪ್ರವೇಶ ಮಾಡಿಸ್ತಾರೆ ಪ್ರಿಯರೇ. ಅದಕ್ಕಾಗಿ ನಮ್ಮನ್ನು ತಗ್ಗಿಸಿಕೊಂಡು ಆತನ ಮುಂದೆ ನಮ್ಮನ್ನು ಒಪ್ಪಿಸಿಕೊಳ್ಳೋಣ. ಆ ರೀತಿಯಲ್ಲಿ ಆಗುವಂಥ ಕರ್ತ ನಿಮ್ಮನ್ನು ಆಶೀರ್ವದಿಸಲಿ. Thank you.